ಎರಡು ಬೈಕ್ಗಳ ಮಧ್ಯೆ ಅಪಘಾತವಾಗುತ್ತೆ. ಕರೆ ಮಾಡಿ ಸುಮಾರು ಕಾಲ ಆದ್ರೂ 108 ಬರೋದಿಲ್ಲ. ಖಾಸಗಿ ಆಂಬ್ಯುಲೆನ್ಸ್ ಅಲ್ಲಿಗೆ ಹೇಗೆ ಬಂತು? 108ಕ್ಕೂ ಖಾಸಗಿ ಆಂಬ್ಯುಲೆನ್ಸ್ಗೂ ಏನಾದರೂ ಸಂಬಂಧ ಇದೆಯಾ? ಎಲ್ಲರಿಗೂ ನಮಸ್ಕಾರ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಮ್ಮ ಭಾರತ ದೇಶದಲ್ಲಿನ ಬಡ ಜನರು ಸರ್ಕಾರಿ ಸೇವೆಗಳಿಗೆ ಹಾಗೂ ಸೌಲಭ್ಯಗಳಿಗೆ ಹೆಚ್ಚಾಗಿ ಅವಲಂಬಿಸಿದ್ದಾರೆ. ದಿನನಿತ್ಯದ ಆಹಾರಕ್ಕಾಗಿ BPL ಕಾರ್ಡ್ಗಳನ್ನು ಬಳಸಿ ದಿನಸಿ ಸಾಮಗ್ರಿಗಳನ್ನು ತರುವುದರಿಂದ ಹಿಡಿದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣ, ಇದೇ ಥರದ ಇನ್ನೂ ಹತ್ತು ಹಲವು ಸೇವೆಗಳನ್ನು ಹಾಗೂ ಸೌಕರ್ಯಗಳನ್ನು ಸರ್ಕಾರ ನಮ್ಮ ದೇಶದ ಜನರಿಗೆ ನೀಡುತ್ತಾ ಬಂದಿದೆ. ಆದರೆ ಇಂದಿನ ಜಗತ್ತಿನಲ್ಲಿ ಎಷ್ಟಿದ್ದರೂ ಸಾಲದು. ಮನೆ, ಕೆಲಸ, ಊಟ, ಪಾಠ ಇತ್ಯಾದಿಗಳ ಖರ್ಚುಗಳನ್ನು ಸಂಭಾಳಿಸುವುದು ಇಂದಿಗೂ ಕಷ್ಟವೇ ಸರಿ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಜನರಿಗೆ ಅಕಸ್ಮಾತಾಗಿ ಅಪಘಾತವಾದರೆ ನೆನಪಾಗುವುದು ಒಂದೇ, 108. ಇದು ಬರೀ ಸಂಖ್ಯೆಯಲ್ಲ, ಜನರ ಜೀವರಕ್ಷಕ, ತುರ್ತು ಪರಿಸ್ಥಿತಿಗಳಲ್ಲಿ ವೇಗವಾಗಿ ಪ್ರತಿಕ್ರಿಯಿಸುವ ವ್ಯವಸ್ಥೆ. ಇದು ಸರ್ಕಾರ ಜನರಿಗಾಗಿ ಉಚಿತವಾಗಿ ನೀಡಿರುವ ಸೇವೆ. ಇದೆಲ್ಲ ಗೊತ್ತಿರೋದೇ ವಿಷಯ ಅಲ್ವಾ ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ರೆ ಸ್ವಲ್ಪ ಕಾದು ನೋಡಿ. 108 ಸರ್ಕಾರಿ ಆಂಬ್ಯುಲೆನ್ಸ್. ಇದರ ಹೊರತಾಗಿ ಖಾಸಗಿ ಆಂಬ್ಯುಲೆನ್ಸ್ಗಳು ಸಹ ಇರ್ತವೆ. ಅದಕ್ಕೆ ಪ್ರತ್ಯೇಕವಾಗಿ ಕರೆ ಮಾಡಬೇಕಾಗತ್ತೆ. ಆದರೆ ಕೆಲವು ದಿನಗಳ ಹಿಂದೆ ನಡೆದ ಘಟನೆಯಲ್ಲಿ ಸರ್ಕಾರಿ ಆಂಬ್ಯುಲೆನ್ಸ್, ಖಾಸಗಿ ಆಂಬ್ಯುಲೆನ್ಸ್ ಎರಡೂ ಪ್ರತ್ಯಕ್ಷ ಆಗುತ್ತೆ. NS info city gate ಬಳಿ ಎರಡು ಬೈಕ್ಗಳ ಮಧ್ಯೆ ಅಪಘಾತವಾಗುತ್ತೆ. ಎರಡು ಬೈಕ್ ಸವಾರರು ಗಾಯಗೊಳ್ತಾರೆ. ಆ ಸಂದರ್ಭದಲ್ಲಿ ಘಟನೆಯನ್ನು ನೋಡಿದ ಸ್ಥಳೀಯರೊಬ್ಬರು 108ಕ್ಕೆ ಕರೆ ಮಾಡ್ತಾರೆ. ಕರೆ ಮಾಡಿ ಸುಮಾರು ಕಾಲ ಆದ್ರೂ 108 ಬರೋದಿಲ್ಲ. ಹಾಗಾಗಿ ಮಾನವೀಯತೆ ದೃಷ್ಟಿಯಿಂದ ಆಟೋ ಚಾಲಕರೊಬ್ಬರು ಗಾಯಗೊಂಡಿರುವ ವ್ಯಕ್ತಿಯನ್ನ ಸಮೀಪದ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆ ತಲುಪಿದ ನಂತರ ಗಾಯಗೊಂಡಿರುವ ವ್ಯಕ್ತಿಗೆ ಅದು ಖಾಸಗಿ ಆಸ್ಪತ್ರೆ ಅಂತ ಗೊತ್ತಾಗುತ್ತೆ. ಅಲ್ಲಿನ ಚಿಕಿತ್ಸಾ ವೆಚ್ಚವನ್ನು ಭರಿಸುವುದು ಕಷ್ಟ ಎಂದು ತಿಳಿದ ನಂತರ ಎಲ್ರಿಗೂ ಹೇಳ್ತಾರೆ, ನನಗೆ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡೋಗಿ ಅಂತ. ಈ ಮಾತುಕತೆಗಳಾಗಿ ಒಂದು 5 ನಿಮಿಷ ಕಳೆದ ನಂತರ 108 ಆಂಬ್ಯುಲೆನ್ಸ್ ಅಲ್ಲಿಗೆ ಬರುತ್ತೆ. ಆದರೆ ಹಿಂದಿಂದನೇ ಖಾಸಗಿ ಆಂಬ್ಯುಲೆನ್ಸ್ ಸಹ ಬರುತ್ತೆ. ಎಲ್ಲರಿಗೂ ಯೋಚನೆ ಆಗುತ್ತೆ, ಅರೆರೆ ಏನಿದು ಎರಡೆರಡು ಆಂಬ್ಯುಲೆನ್ಸ್ ಬಂತಲ್ಲ ಅಂತ. ಅದೇ ಅಲ್ವಾ, ಒಂದೊಂದ್ಸಲಿ ಒಂದು ಆಂಬ್ಯುಲೆನ್ಸ್ ಬರೋದೇ ಕಷ್ಟ, ಇಲ್ಲಿ ಎರಡು ಬಂದ್ಬಿಟ್ಟಿದೆ. ಇಲ್ಲಿ ವಿಪರ್ಯಾಸ ಅಂದರೆ ಎರಡು ಆಂಬ್ಯುಲೆನ್ಸ್ಗಳು ಬಂದ ಮೇಲೆ ಸರ್ಕಾರಿ ಆಂಬ್ಯುಲೆನ್ಸ್ನ ಚಾಲಕ ಗಾಯಗೊಂಡಿರೋ ವ್ಯಕ್ತಿಯನ್ನು ಖಾಸಗಿ ಆಂಬ್ಯುಲೆನ್ಸ್ಗೆ ಸಾಗಿಸಿ ಅಂತ ಹೇಳ್ತಾನೆ. ಎಲ್ಲರಿಗೂ ಆಶ್ಚರ್ಯ ಆದ್ರೂ ಸಮಯ ಮೀರೋಗಿರೋದ್ರಿಂದ ಖಾಸಗಿ ಆಂಬ್ಯುಲೆನ್ಸ್ಗೆ ಗಾಯಗೊಂಡಿರೋ ವ್ಯಕ್ತಿಯನ್ನು ವರ್ಗಾಯಿಸ್ತಾ ಇರ್ತಾರೆ. ವಿಷಯ ತಿಳಿದಂಥ ಕೆಲವು ಜನರು ಘಟನಾ ಸ್ಥಳಕ್ಕೆ ಬಂದು ಆಂಬ್ಯುಲೆನ್ಸ್ ಚಾಲಕರನ್ನ ಪ್ರಶ್ನೆ ಮಾಡ್ತಾರೆ. ನಂತರ ಗಾಯಗೊಂಡಿರೋ ವ್ಯಕ್ತಿಯನ್ನು 108ಕ್ಕೆ ವರ್ಗಾಯಿಸಲಾಗುತ್ತೆ.
Public ಆಂಬ್ಯುಲೆನ್ಸ್ ಇದ್ದೂ ಅವನು Private ಆಂಬ್ಯುಲೆನ್ಸಿಗೆ ಕೊಡ್ತಾವನೆ. ಒಂದು Nurse ಇಲ್ಲ, ಫ್ರಾಕ್ಚರ್ ಐತೆ, ಅವನು ಎದ್ದು ಅಲ್ಲಿ ಆಂಬ್ಯುಲೆನ್ಸ್ ಒಳಗಡೆ ಬರ್ಬೇಕಂತೆ.
ಏನಪ್ಪ ನಿನ್ನ ಹೆಸರು?
ಮೂರ್ತಿ ಅಂತ ಸರ್.
Government ನೀನು 108?
ಸರಿ, ಆಯ್ತು, ನಡೀರಾ.
ಏ, Doctor ಇಲ್ಲೇನ್ರಿ ನಿಮ್ಮ ಆಂಬುಲೆನ್ಸಲ್ಲಿ?
ಆದರೆ ಇಲ್ಲಿ ಮೂಡೋ ಪ್ರಶ್ನೆ ಏನಂದರೆ, ಖಾಸಗಿ ಆಂಬ್ಯುಲೆನ್ಸ್ ಅಲ್ಲಿಗೆ ಹೇಗೆ ಬಂತು? ಖಾಸಗಿ ಆಂಬ್ಯುಲೆನ್ಸ್ಗೆ ಮಾಹಿತಿ ನೀಡಿದವರಾದರೂ ಯಾರು? ಅಪಘಾತ ಆಗಿದೆ ಅಂತ 108ಕ್ಕೆ ಕರೆ ಮಾಡಿದ್ರೆ ಖಾಸಗಿ ಆಂಬ್ಯುಲೆನ್ಸ್ ಹಾಜರಾಗಿದ್ದಾದರೂ ಹೇಗೆ? 108ಕ್ಕೂ ಖಾಸಗಿ ಆಂಬ್ಯುಲೆನ್ಸ್ಗೂ ಏನಾದರೂ ಸಂಬಂಧ ಇದೆಯಾ? 108 ತಡವಾಗಿ ಬಂದ್ರೂ ಹಿಂದೆ ಹಿಂದೆನೇ ಖಾಸಗಿ ಆಂಬ್ಯುಲೆನ್ಸ್ ಬಂದಿದ್ದಾದರೂ ಹೇಗೆ? 108ರ ಆಂಬ್ಯುಲೆನ್ಸ್ ಸ್ಥಳದಲ್ಲೇ ಇದ್ರೂ ಗಾಯಗೊಂಡಿರೋ ವ್ಯಕ್ತಿಯನ್ನು ಖಾಸಗಿ ಆಂಬ್ಯುಲೆನ್ಸ್ಗೆ ವರ್ಗಾಯಿಸಬೇಕು ಅಂತ ಹೇಳಿದ್ದಾದರೂ ಯಾಕೆ? ಇನ್ನು ಮುಂದೆ ಸಾರ್ವಜನಿಕರು 108 ಕರೆ ಮಾಡಿದ್ರೆ ಸರ್ಕಾರಿ ಆಂಬ್ಯುಲೆನ್ಸ್ ಬರುತ್ತೆ ಅಂತ ನಿರೀಕ್ಷೆಯಲ್ಲಿರಬೇಕು ಅಥವಾ ಖಾಸಗಿ ಆಂಬ್ಯುಲೆನ್ಸ್ ಬರುತ್ತೆ ಅಂತ ಯೋಚನೆ ಮಾಡಬೇಕು? ಇಷ್ಟೆಲ್ಲ ಪ್ರಶ್ನೆಗಳು ಉದ್ಭವ ಆಗೋದಂತೂ ನಿಜ.
15 ದಿವಸದ ಹಿಂದೆ ಒಂದು ಆಕ್ಸಿಡೆಂಟ್ ಆಗುತ್ತೆ ಇನ್ಫೋಸಿಟಿ ಗೇಟಲ್ಲಿ. ಬೈಕು ಬೈಕ್ ಎರಡು ಆಕ್ಸಿಡೆಂಟ್ ಆಗಿ ಒಬ್ಬನಿಗೆ ಕಾಲು ಕಟ್ಟಾಗುತ್ತೆ, ಇನ್ನು ಆಪೋಸಿಟ್ ಅವ್ರಿಗೆ ಸಣ್ಣ ಪುಟ್ಟ ಗಾಯ ಆಗುತ್ತೆ. ಅದೇ ಟೈಮಲ್ಲಿ ಯಾರೋ ಒಬ್ಬರು ಆಟೋದವ್ರು ನೋಡಿ 108 ಕಾಲ್ ಮಾಡ್ತಾರೆ. ನಾವು ಆಂಬುಲೆನ್ಸ್ ಬರಲಿ ತಡವಾಗಿದ್ದಕ್ಕೆ ಇಮಿಡಿಯೇಟ್ಲಿ ಅವರು ಆಟೋದಲ್ಲಿ ಹಾಸ್ಪಿಟ್ಲಿಗೆ ಹಾಕೊಂಡ್ಬರ್ತಾರೆ. ಬಂದು ಆಟೋ ಬಂದು 5 ನಿಮಿಷಕ್ಕೆ ಹಾಸ್ಪಿಟ್ಲವರು ಕೇಳ್ತಾರೆ, ನೀವು ಇಮಿಡಿಯೇಟ್ಲಿ ಕರ್ಕೊಂಬಂದು ಒಳಗಡೆ ಅಂದಾಗ ಅವ್ನು Patient ಹೇಳ್ತಾರೆ, ಇಲ್ಲ ನಾನು Government Hospital ಹೋಗ್ತೀನಿ ಅಂತ. ಇದೆಲ್ಲ ಮಾತುಕತೆ ಆಗುವಷ್ಟರಲ್ಲಿ 108 ಗಾಡಿ ಬರುತ್ತೆ, ಅದ್ರ ಹಿಂದೆಯೇ Private ಆಂಬುಲೆನ್ಸು ಸಹ ಬರುತ್ತೆ. ಆಗ 108 ಡ್ರೈವರ್ ಹೇಳ್ತಾನೆ, Private ಆಂಬ್ಯುಲೆನ್ಸ್ ಡ್ರೈವರ್ಗೆ ಅವನೇ ಹೇಳ್ತಾನೆ Patient ಹಾಕು ಹಾಕು ಅಂತ. ನಮ್ಮ Doddaballapura ತಾಲೂಕಲ್ಲಿ 108 ಕಾಲ್ ಮಾಡಿದ್ರೆ Private ಆಂಬ್ಯುಲೆನ್ಸ್ ಹೆಂಗೆ ಬರುತ್ತೆ? ಇದು ನಮ್ಮ ಒಂದು ನಮ್ಗೆ ಅನುಮಾನ. ಅದು ಯಾರು ಯಾರು ಕಳಿಸ್ಕೊಡ್ತಾ ಇದ್ದಾರೆ ಗೊತ್ತಿಲ್ಲ. ನಮ್ಮ ಗಮನಕ್ಕೆ ಬಂದಾಗ ನಾವು ಅಲ್ಲಿ ಹೋಗಿ ವಿಚಾರ ಮಾತನಾಡ್ತೀವಿ. ಮಾತನಾಡಿದಾಗ ಅವರು ಮತ್ತೆ Private ಆಂಬ್ಯುಲೆನ್ಸ್ ಇರೋ ಪೇಷೆಂಟ್ನ ತೆಗೆದು ಮತ್ತೆ ನಮ್ಮ 108 ಆಂಬುಲೆನ್ಸ್ಗೆ ಹಾಕ್ತಾರೆ.
ಈ ಘಟನೆಯಿಂದ ನಮಗೆ ತಿಳಿದಿದ್ದಿಷ್ಟೆ, 108 ಕರೆ ಮಾಡಿದ್ರೆ ಸರ್ಕಾರಿ ಆಂಬ್ಯುಲೆನ್ಸ್ ಜೊತೆ ಖಾಸಗಿ ಆಂಬ್ಯುಲೆನ್ಸು ಬರುತ್ತೆ. ನಾವು ಪ್ರಶ್ನೆ ಮಾಡದೆ ಹೋದರೆ ಗಾಯಗೊಂಡಿರೋ ವ್ಯಕ್ತಿಗಳನ್ನ ಖಾಸಗಿ ಆಂಬ್ಯುಲೆನ್ಸಲ್ಲೇ ಕರ್ಕೊಂಡು ಹೋಗ್ತಾರೆ. ಆಂಬ್ಯುಲೆನ್ಸ್ ಅಂತ ಅಂದಮೇಲೆ ಒಬ್ಬ Nurse ಇರಲೇಬೇಕಾಗತ್ತೆ. ಆದರೆ ಇಲ್ಲಿ ಚಾಲಕನೇ ಹೇಳುವ ಹಾಗೆ 108 ಆಂಬ್ಯುಲೆನ್ಸಲ್ಲಿ ಯಾವುದೇ Nurse ಇರೋದಿಲ್ಲ. ಒಬ್ಬ Nurse ಇಲ್ಲದೆ, ಒಂದು ವೈದ್ಯಕೀಯ ಸಪೋರ್ಟ್ ಇಲ್ಲದೆ ಆಂಬ್ಯುಲೆನ್ಸ್ ಕಾರ್ಯನಿರ್ವಹಿಸ್ಬೋದಾ? ಇದ್ರ ಬಗ್ಗೆ ಕ್ರಮ ಕೈಗೊಳ್ಳೋದಾದರೂ ಯಾರು? 108ರ ಕಾರ್ಯವೈಖರಿಗೂ ಈ ಘಟನೆಗೂ ವ್ಯತ್ಯಾಸ ಬಹಳ ಇದೆ. ಕಡೆಗುಳಿಯೋ ಪ್ರಶ್ನೆ ಒಂದೇ, 108 ಸರ್ಕಾರಿಯೋ ಖಾಸಗಿಯೋ? ನಾವಿಲ್ಲಿ ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ. ಯಾವುದೇ ಕಾರ್ಯನಿರ್ವಹಣೆಯಲ್ಲಿ ವ್ಯತ್ಯಾಸಗಳು ಕಂಡುಬಂದಾಗ ಸಾಕಷ್ಟು ಪ್ರಶ್ನೆಗಳು ಉದ್ಭವವಾಗ್ತವೆ. ಈ ಸುದ್ದಿಯಿಂದ ಆಡಳಿತ ಇದರ ಕಡೆ ಗಮನ ಹರಿಸಿ ಸರಿಯಾದ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಉತ್ತರಿಸುತ್ತದೆ ಎಂಬ ಭರವಸೆಯಲ್ಲಿದ್ದೇವೆ.